ಎಲ್ಲದಕ್ಕಿಂತ ಶುಭವಾರ್ತೆ, ಬಹುಶಃ ಕಳೆದ ನಾನು ನಮ್ಮ ಸರ್ಕಾರ ಬಂದ ಮೇಲೆ ನಾವು ಎಲೆಕ್ಟ್ರಿಸಿಟಿ ವಿಚಾರದಲ್ಲಿ ತುಂಬ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿತ್ತು. ಯಾಕಂದ್ರೆ ಬಿಟ್ಟರೆ ಅಲ್ಲಿ ತನಕ ಡಿಮ್ಯಾಂಡ್ ಜಾಸ್ತಿ ಇರಲಿಲ್ಲ. ಒಂದೇ ಸತಿ ಡಿಮ್ಯಾಂಡ್ ಜಾಸ್ತಿ ಆಗಿತ್ತು. ನಾವು ಆ ಸಮಯದಲ್ಲಿ ಎಲ್ಲ ಥರ್ಮಲ್ ಪ್ಲಾಂಟ್ಗಳನ್ನ ರಿನೋವೇಷನಿಗಾಗಿ, ಮೇಂಟೆನೆನ್ಸಿಗಾಗಿ ಕ್ಲೋಸ್ ಮಾಡಿದ್ವಿ. ಸುಮಾರು ತಮಗೆಲ್ಲ ಗೊತ್ತಿದೆ, ಒಂದು ಒಂದೂವರೆ ತಿಂಗಳು ಸ್ವಲ್ಪ ಕಷ್ಟ ಆಗಿದ್ದರೂ ಸಮೇತ ನಮ್ಮ ಎಲ್ಲ ಎ ಸಿ ಎಸ್ ಇರ್ಬೋದು, ಎಮ್ ಡಿ ಇರ್ಬೋದು, ಎಲ್ಲ ಎಸ್ಕಾಮ್ ಎಮ್ ಡಿಗಳು, ಎಲ್ಲ ಇಂಜಿನಿಯರ್ಗಳು ಆಸ್ ಎ ಟೀಮ್ ಆ್ಯಕ್ಚುಲಾಗಿ ಎಲ್ಲ ಕೆಲಸ ಮಾಡಿ, ತಮಗೆಲ್ಲ ಗೊತ್ತಿದೆ, ಸಮ್ಮರಿಗಿಂತ ಮೊದಲೇ ನಾವು ಡಿಕ್ಲೇರ್ ಮಾಡ್ತೀವಿ, ಈ ಸಮ್ಮರ್ಲಿ ಪವರ್ ಕಟ್ ಇಲ್ಲ, ಬರೋದಿಲ್ಲ ಅಂತ ಇಟ್ಬಿಟ್ಟು ಅಂಥ ಒಂದು ಧೈರ್ಯ ಹೇಳಿಕೆ ಕೊಡಲಿಕ್ಕೆ ನಮ್ಮೆಲ್ಲ ನಮ್ಮ ಇಡೀ ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ ಅವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಇದು ಹೇಳ್ತೀವಿ. ಅದಕ್ಕೋಸ್ಕರ ದೇವರು ಸಮೇತ ನಮ್ಮಲ್ಲಿ ಈ ವರ್ಷ ಒಂದು ಕನಿಕರ ಇಟ್ಬಿಟ್ಟು ಒಂದು ಆಶೀರ್ವಾದ ಮಾಡಿದ್ದಾರೆ.
ಅನುಗ್ರಹ.
ಎಲ್ಲ ನಮ್ಮ ರಿಸರ್ವ್ ಸಮೇತ ಫುಲ್ಲಾಗಿದೆ. ಈ ವರ್ಷ ಅಂತೂ ಯಾವುದೇ ರೀತಿಯಲ್ಲಿ ನಮಗೆ ತೊಂದರೆ ಬರದಂಗೆ ದೇವರ ಸಮೇತ ನಮಗೆ ಆಶೀರ್ವಾದ ಮಾಡಿದ್ದಾರೆ.